ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನೆಲ್ಗೆ ಸ್ವಾಗತವನ್ನು ಕೋರ್ತಾ ಈ ವಿಡಿಯೋದಲ್ಲಿ ನಾನು 9ನೇ ತರಗತಿಯ ಸಂಖ್ಯಾ ಪದ್ಧತಿ ಅಧ್ಯಾಯ 1 ಅಭ್ಯಾಸ 1.3ರಲ್ಲಿರುವಂಥ 1 ಮತ್ತು 2ನೇ ಪ್ರಶ್ನೆಗಳನ್ನು ಬಿಡಿಸಲಿದ್ದೇನೆ. ಹಿಂದಿನ ವಿಡಿಯೋದಲ್ಲಿ ನಾನು ಅಭ್ಯಾಸ 1.1 ಮತ್ತು 1.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇನೆ. ಆ ವಿಡಿಯೋಗಳಿಗೆ ಸಂಬಂಧಿಸಿದ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ನೋಡಬಹುದು. ನಾವೀಗ ಅಭ್ಯಾಸ 1.3ರಲ್ಲಿರುವಂಥ ಮೊದಲನೇ ಮುಖ್ಯ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನವುಗಳನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ ಮತ್ತು ಪ್ರತಿಯೊಂದು ಯಾವ ರೀತಿಯ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂಬುದನ್ನು ತಿಳಿಸಿ ಅಂತ ಹೇಳಿ ಈ ರೀತಿಯ 6 ಉಪ ಪ್ರಶ್ನೆಗಳನ್ನು ನಮಗೆ ನೀಡಿದ್ದಾರೆ. ಇಲ್ಲಿರುವ 6 ಉಪ ಪ್ರಶ್ನೆಗಳನ್ನು ನಾವು ಬಿಡಿಸಿ ಅದು ಯಾವ ರೀತಿಯ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂಬುದನ್ನು ಬರೆಯಬೇಕು. ಸೊ ನಾವೀಗ ಒಂದೊಂದೇ ಲೆಕ್ಕಗಳನ್ನು ತೆಗೆದುಕೊಳ್ಳೋಣ. ಸೊ ಮೊದಲಿಗೆ ನಾವು ಮೊದಲನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಮೊದಲನೇ ಉಪಪ್ರಶ್ನೆಯಲ್ಲಿ ನೀಡಿರುವ ಸಂಖ್ಯೆ 36 ಭಾಗಿಸು 100 ಅಥವಾ 100ನೆಯ 36. ನಾವೀಗ ಪ್ರಶ್ನೆಯಲ್ಲಿ ಹೇಳಿದ ಹಾಗೆ ಈ 36ಕ್ಕೆ 100ರಿಂದ ಭಾಗಿಸಿ ಈ ಭಿನ್ನರಾಶಿಯ ರೂಪದ ಸಂಖ್ಯೆಯನ್ನು ದಶಮಾಂಶ ರೂಪದಲ್ಲಿ ಬರೆಯಬೇಕು. ತದನಂತರ ಆ ದಶಮಾಂಶ ರೂಪದ ಒಂದು ಉತ್ತರ, ಇದರ ಉತ್ತರ ಏನು ಬರ್ತಲ್ಲ, ಆ ದಶಮಾಂಶ ರೂಪದಲ್ಲಿ ಬರ್ತದೆ. ಆ ಉತ್ತರ ಯಾವ ರೀತಿಯ ದಶಮಾಂಶ ವಿಸ್ತರಣೆ ಎಂಬುದನ್ನು ಸ್ಪಷ್ಟವಾಗಿ ಬರೆಯಬೇಕು. ಸೊ ನಾವೀಗ ಈ 36ಕ್ಕೆ 100ರಿಂದ ಭಾಗಿಸಿ ಈ ಭಿನ್ನರಾಶಿ ರೂಪದ ಸಂಖ್ಯೆಯನ್ನು ದಶಮಾಂಶ ರೂಪದಲ್ಲಿ ಬರೆಯೋಣ. ಸೊ 36 ಭಾಜ್ಯವಾಗಿದೆ, ಅಂದರೆ ಭಾಗಿಸಿಕೊಳ್ಳುವ ಸಂಖ್ಯೆ. ಕೆಳಗಡೆ ಇರುವಂಥ ಛೇದದಲ್ಲಿರುವ ಸಂಖ್ಯೆ 100, ಇದು ಭಾಜಕವಾಗಿದೆ, ಇದು ಭಾಗಿಸುವ ಸಂಖ್ಯೆ, ಅಂದರೆ 36ಕ್ಕೆ 100 ಭಾಗಿಸ್ತದೆ. ಸೊ ಭಾಗಿಸಿಕೊಳ್ಳುವ ಸಂಖ್ಯೆ ಯಾವುದು? 36. ಭಾಗಿಸುವ ಸಂಖ್ಯೆ ಯಾವುದು? 100. ಭಾಗಿಸಿಕೊಳ್ಳುವ ಸಂಖ್ಯೆಯನ್ನು ಭಾಜ್ಯ ಅಂತಾರೆ, ಭಾಗಿಸುವ ಸಂಖ್ಯೆಯನ್ನು ಭಾಜಕ ಅಂತ ಕರೀತಾರೆ. ಯಾವಾಗಲೂ ಭಾಗಿಸಿಕೊಳ್ಳುವ ಸಂಖ್ಯೆ ಭಾಗಿಸುವ ಸಂಖ್ಯೆಗಿಂತ ಏನಾಗಿರ್ಬೇಕಂದ್ರೆ ದೊಡ್ಡದಾಗಿರಬೇಕು. ಅಂದರೆ ಇಲ್ಲಿರುವ ಸಂಖ್ಯೆ ಇಲ್ಲಿರುವ ಸಂಖ್ಯೆಗಿಂತ ಏನಾಗಿರಬೇಕು? ದೊಡ್ಡದಾಗಿರಬೇಕು. ಆದರೆ ಇಲ್ಲಿ ಏನಾಗಿದೆ ಅಂದರೆ ಇಲ್ಲಿರುವ ಸಂಖ್ಯೆ ಅಂದರೆ ಭಾಗಿಸಿಕೊಳ್ಳುವ ಸಂಖ್ಯೆ ಭಾಗಿಸುವ ಸಂಖ್ಯೆಗಿಂತ ಚಿಕ್ಕದಾಗಿದೆ. ಇಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೇವೆ ಅಂದರೆ 0 ಬಿಂದು ಅಂದರೆ ಒಂದು ದಶಮಾಂಶ ಬಿಂದುವನ್ನು ತೆಗೆದುಕೊಂಡು ಈ ಭಾಗಿಸಿಕೊಳ್ಳುವ ಸಂಖ್ಯೆ ಅಂದರೆ ಭಾಜ್ಯವನ್ನು ದೊಡ್ಡದಾಗಿ ಮಾಡ್ಕೊಳ್ತೇವೆ. ಈ ದಶಮಾಂಶ ಬಿಂದುವನ್ನು ಕೊಟ್ಟಾಗ ಪ್ರತಿ ಹಂತದ ಭಾಗಾಕಾರದಲ್ಲೂ ಒಂದು ಸೊನ್ನೆಯನ್ನು ನಾವು ಫ್ರೀಯಾಗಿ ತೆಗೆದುಕೊಳ್ಬಹುದು. ನೋಡಿ, ಇಲ್ಲಿ ದಶಮಾಂಶ ಬಿಂದುವನ್ನು ಕೊಟ್ಟಿದ್ದೇನೆ, ಈಗ ನಮಗೆ ಒಂದು ಸೊನ್ನೆ ಫ್ರೀಯಾಗಿ ಬರ್ತದೆ. ಈ ರೀತಿ ಸೊನ್ನೆಯನ್ನು 36ರ ಮುಂದೆ ಹಾಕಿದಾಗ 36 ಏನಾಯಿತು? 360 ಆಯಿತು. ಈಗ 360 ಭಾಜಕ ಅಂದರೆ ಭಾಗಿಸುವ ಸಂಖ್ಯೆಗಿಂತ ದೊಡ್ಡದಾಯಿತು. ಈಗ ನಾವು ಭಾಗಾಕಾರ ಕ್ರಿಯೆಯನ್ನು ಮಾಡೋಣ. 100 ಒಂದ್ಲೆ 100 ಮೂರ್ಲೆ 100 ಮೂರ್ಲೆ ಎಷ್ಟಾಗ್ತದೆ? 300 ಆಗ್ತದೆ. ಸೊ ಇಲ್ಲಿ ಕೆಳಗಡೆ 300ನ್ನು ಬರೆಯಬೇಕು. ಈಗ ನಾವು 300ನ್ನು 360ರಲ್ಲಿ ಕಳೆಯಬೇಕು. 0ಗೆ 0, 6ರಲ್ಲಿ 0 ಹೋದ್ರೆ ಏನಾಯಿತು? 6 ಉಳಿತು. 3ರಲ್ಲಿ 3 ಹೋದರೆ 0, ಆ ಸೊನ್ನೆಯನ್ನು ಬರೆಯುವ ಅಗತ್ಯ ಇಲ್ಲ. ಈಗ ಈ 60 ಏನಾಯಿತು? ಭಾಗಿಸಿಕೊಳ್ಳುವ ಸಂಖ್ಯೆ ಆಯಿತು. ಭಾಗಿಸುವ ಸಂಖ್ಯೆ ಯಾವುದು? 100 ಆಯಿತು. ಇದು ಭಾಜ್ಯ, ಇದು ಭಾಜಕ ಆಯಿತು. ಸೊ 60 100ಕ್ಕಿಂತ ಕಡಿಮೆ ಇದೆ. ಈ ಸಂಖ್ಯೆ ಯಾವಾಗಲೂ ಈ ಸಂಖ್ಯೆಗಿಂತ ದೊಡ್ಡದಿರಬೇಕು. ಇದನ್ನು ದೊಡ್ಡದು ಮಾಡೋದಾದ್ರೆ ಏನು ಮಾಡಬೇಕು? ಮತ್ತೆ ಬಿಂದು ತೆಗೆದುಕೊಳ್ಳುವ ಅಗತ್ಯ ಇಲ್ಲ. ಒಂದು ಸಲ ಬಿಂದು ಕೊಟ್ಟರೆ ಪ್ರತಿ ಹಂತದಲ್ಲೂ, ಆಗಲೇ ಹೇಳಿದ್ನಲ್ಲ, ಪ್ರತಿ ಹಂತದಲ್ಲೂ ಒಂದು ಸೊನ್ನೆ ನಿಮಗೆ ಫ್ರೀಯಾಗಿ ಬರ್ತದೆ. ಬಿಂದು ಕೊಟ್ಟಿದ್ದೇನೆ, ಇಲ್ಲಿ ಸೊನ್ನೆಯನ್ನು ತೆಗೆದುಕೊಂಡಿದ್ದೇನೆ. ಹೀಗೆ ಸೊನ್ನೆಯನ್ನು 60ರ ಮುಂದೆ ಬರೆದಾಗ 60 ಏನಾಯಿತು? 600 ಆಯಿತು. ಇದು 100ಕ್ಕಿಂತ ಅಂದರೆ ಭಾಜಕಕ್ಕಿಂತ ದೊಡ್ಡದಾಯಿತು. ಈಗ 600ಕ್ಕೆ 100ರಿಂದ ಭಾಗಿಸ್ಕೊಳ್ಳೋಣ. 100 ಆರ್ಲೆ 600 ಆಗುವುದರಿಂದ ಇಲ್ಲಿ 6ನ್ನು ಬರ್ಕೊಳ್ರಿ, ಇಲ್ಲಿ 600ನ್ನು ಬರೆದುಕೊಳ್ಬೇಕು. 100 ಆರ್ಲೆ 600. ಈಗ 600ರಲ್ಲಿ 600 ಕಳೆದ್ರೆ ಏನಾಯಿತು? 0 ಬರ್ತದೆ. ಸೊ ಹೀಗೆ ಶೇಷ 0 ಬಂದಿದೆ. ಶೇಷ 0 ಬಂದರೆ ಅಲ್ಲಿ ಭಾಗಾಕಾರ ಕ್ರಿಯೆ ಕೊನೆಗೊಂಡಿದೆ. ಇದರ ಉತ್ತರ, ಇದನ್ನು ನಾವೇನು ಕರಿತೇವೆ ಅಂದರೆ ಭಾಗಲಬ್ಧ ಅಂತ ಕರಿತೇವೆ. ಇದೇ ಈ ಭಿನ್ನರಾಶಿಯ ಉತ್ತರವಾಗಿರ್ತದೆ. ಸೊ ಆದ್ದರಿಂದ 36 ಭಾಗಿಸು 100 ಈ ಭಿನ್ನರಾಶಿಯ ದಶಮಾಂಶ ರೂಪ 0.36 ಆಗಿದೆ. ಸೊ ಹಾಗೆ ಪ್ರಶ್ನೆಯಲ್ಲಿ ನಮಗೆ ಇದು ಯಾವ ರೀತಿಯ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂಬುದನ್ನು ಬರಲಿಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿ 36ಕ್ಕೆ 100ರಿಂದ ಭಾಗಿಸಿದಾಗ ಭಾಗಾಕಾರ ಕ್ರಿಯೆ ಕೊನೆಗೊಳ್ಳುವುದರಿಂದ ಇದೊಂದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯಾಗಿದೆ. ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಯಾಕಂದ್ರೆ 36ಕ್ಕೆ 100ರಿಂದ ಭಾಗಿಸಿದಾಗ ಶೇಷ 0 ಬಂದು ಭಾಗಾಕಾರ ಕ್ರಿಯೆ ಕೊನೆಗೊಂಡಿದೆ. ಆದ್ದರಿಂದ ನಾವಿಲ್ಲಿ ಇದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಅಂತ ಬರೆಯಬೇಕು. ಹೀಗೆ ನಾವು ಮೊದಲನೇ ಉಪಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿದ ನಂತರ ನಾವೀಗ ಎರಡನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಸೊ ಎರಡನೇ ಉಪಪ್ರಶ್ನೆಯಲ್ಲಿ ನಮಗೆ ನೀಡಿರುವ ಭಿನ್ನರಾಶಿ 1 ಭಾಗಿಸು 11. ಸೊ ನಾವೀಗ ಈ ಭಿನ್ನರಾಶಿ 1 ಭಾಗಿಸು 11ನ್ನು 1ಕ್ಕೆ 11ರಿಂದ ಭಾಗಿಸಿ ದಶಮಾಂಶ ರೂಪದಲ್ಲಿ ಬರೆಯೋಣ. ಇಲ್ಲಿ 1 ಭಾಜ್ಯವಾಗಿದೆ, 11 ಭಾಜಕವಾಗಿದೆ. ಹಾಗಾಗಿ 1ನ್ನು ಒಳಗಡೆ ಹಾಗೆ 11ನ್ನು ಭಾಜಕ, 11ನ್ನು ಹೊರಗಡೆ ಬರೆಯಬೇಕು. ಇಲ್ಲಿ ಭಾಗಿಸಿಕೊಳ್ಳುವ ಸಂಖ್ಯೆ ಯಾವುದು? 1, ಇದು ಭಾಜ್ಯ. ಭಾಗಿಸುವ ಸಂಖ್ಯೆ ಯಾವುದು? 11, ಇದು ಭಾಜಕವಾಗಿದೆ. ಭಾಜ್ಯ ಯಾವಾಗಲೂ ಭಾಜಕಕ್ಕಿಂತ ದೊಡ್ಡದಾಗಿರಬೇಕು. ಹಾಗಾಗಿ ಇದನ್ನು ದೊಡ್ಡದಾಗಿ ಮಾಡ್ಕೊಳ್ಬೇಕಾದ್ರೆ ನಾವಿಲ್ಲಿ ಒಂದು ದಶಮಾಂಶ ಬಿಂದುವನ್ನು ನೀಡಿ ಇಲ್ಲಿ ಒಂದು ಸೊನ್ನೆಯನ್ನು ತೆಗೆದುಕೊಳ್ಬೇಕು. ಒಂದು ದಶಮಾಂಶ ಬಿಂದುವನ್ನು ನೀಡಿದಾಗ ಪ್ರತಿ ಹಂತದಲ್ಲಿ ಏನಾಗ್ತದೆ? ಒಂದೇ ಸೊನ್ನೆಯನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ನಾವಿಲ್ಲಿ ಒಂದೇ ಸೊನ್ನೆಯನ್ನು ತೆಗೆದುಕೊಳ್ಬೇಕು. ಹೀಗೆ ಒಂದು ಸೊನ್ನೆಯನ್ನು ಒಂದರ ಮುಂದೆ ಬರೆದಾಗ ಇದೇನಾಯಿತು? ಭಾಜ್ಯ 10 ಆಯಿತು. ಆದರೂ ಈ ಭಾಜ್ಯ ಭಾಜಕಕ್ಕಿಂತ ಚಿಕ್ಕದಾಗಿದೆ. ಭಾಜ್ಯ ಯಾವಾಗಲೂ ಭಾಜಕಕ್ಕಿಂತ ದೊಡ್ಡದಾಗಿರಬೇಕು. ಹಾಗಾದ್ರೆ ಇದನ್ನು ದೊಡ್ಡದಾಗಿ ಮಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ಮತ್ತೆ ಬಿಂದು ಕೊಡೋ ಹಾಗಿಲ್ಲ, ಒಂದೇ ದಶಮಾಂಶ ಬಿಂದುವನ್ನು ಕೊಡಬೇಕಾಗ್ತದೆ, ಅದಕ್ಕಿಂತ ಜಾಸ್ತಿ ಕೊಡೋ ಹಾಗಿಲ್ಲ. ಹಾಗಾದ್ರೆ ದೊಡ್ಡ ಮಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ಇಲ್ಲಿ ಒಂದು ಸೊನ್ನೆಯನ್ನು ನೀಡಿ ಇಲ್ಲಿ ಒಂದು ಸೊನ್ನೆಯನ್ನು ಬರೆದುಕೊಳ್ಬೇಕು. ಹೀಗೆ ಒಂದು ಸೊನ್ನೆಯನ್ನು ನೀಡಿ 10ರ ಮುಂದೆ ಒಂದು ಸೊನ್ನೆಯನ್ನು ತೆಗೆದುಕೊಂಡಾಗ 10 ಏನಾಯಿತು? 100 ಆಯಿತು. ಈಗ ಈ ಭಾಜ್ಯ ಭಾಜಕಕ್ಕಿಂತ ಏನಾಗಿದೆ? ದೊಡ್ಡದಾಗಿದೆ. ಹಾಗಾಗಿ ನಾವೀಗ 100ಕ್ಕೆ 11ರಿಂದ ಭಾಗಿಸ್ಕೊಳ್ಬೋದು. 11 ಒಂಬತ್ತಲೆ ಏನಾಗ್ತದೆ? 99 ಆಗ್ತದೆ. ಇಲ್ಲಿ ಬರೆದುಕೊಳ್ಬೇಕು ಇದನ್ನು. 100ರಲ್ಲಿ 99 ಕಳೆದ್ರೆಷ್ಟು? 1. ಸೊ ಈಗ ಇದು ಭಾಜ್ಯ ಆಯಿತು, 11 ಭಾಜಕ. ಈಗ ಇದನ್ನು ಮತ್ತೆ ದೊಡ್ಡದಾಗಿ ಮಾಡ್ಕೊಳ್ಬೇಕು, ಯಾಕಂದರೆ ಭಾಜ್ಯ ಭಾಜಕಕ್ಕಿಂತ ದೊಡ್ಡದಾಗಿರಬೇಕು. ಒಂದು ದಶಮಾಂಶ ಬಿಂದುವನ್ನು ನೀಡಿದ್ದೇವೆ, ಹಾಗಾಗಿ ಪ್ರತಿ ಹಂತದಲ್ಲೂ ಒಂದು ಸೊನ್ನೆಯನ್ನು ನಾವು ಫ್ರೀಯಾಗಿ ತೆಗೆದುಕೊಳ್ಬಹುದು. ಹೀಗೆ ಸೊನ್ನೆಯನ್ನು ಹಾಕಿದಾಗ ಇದೆಷ್ಟಾಯಿತು? 10 ಆಯಿತು. ಈ 10 ಭಾಜಕಕ್ಕಿಂತ ಚಿಕ್ಕದಾಗಿದೆ, 11ಕ್ಕಿಂತ ಚಿಕ್ಕದಾಗಿದೆ. ಇದು ಮತ್ತೆ ದೊಡ್ಡದಾಗಿ ಮಾಡ್ಕೊಳ್ಬೇಕಾದ್ರೆ ನಾವೇನು ಮಾಡಬೇಕು? ಬಿಂದುವನ್ನು ನೀಡುವ ಹಾಗಿಲ್ಲ. ಒಂದೇ ಸಲ ನಾ ಹೇಳಿದ್ನಲ್ಲ, ಬಿಂದುವನ್ನು ಒಂದೇ ಬಾರಿ ನೀಡುವುದು, ದಶಮಾಂಶ ಬಿಂದುವನ್ನು ಒಂದೇ ಬಾರಿ ನೀಡಬೇಕಾಗ್ತದೆ. ಹಾಗಾದರೆ ಏನು ಮಾಡಬೇಕು? ಒಂದು ಸೊನ್ನೆಯನ್ನು ತೆಗೆದುಕೊಂಡು ಇಲ್ಲಿ ಒಂದು ಸೊನ್ನೆಯನ್ನು ತೆಗೆದುಕೊಳ್ಬೇಕು. ಹೀಗೆ ಇದೇನಾಯಿತು? 100 ಆಯಿತು. 100ಕ್ಕೆ 11ರಿಂದ ಭಾಗಿಸಿ 11 ಒಂಬತ್ತಲೆ 99 ಆಗ್ತದೆ. ಸೊ 100ರಲ್ಲಿ 99 ಕಳೆದ್ರೆಷ್ಟು? 1. ಸೊ ಮತ್ತು ಅದೇ ರಿಪೀಟ್ ಆಗ್ತಾ ಇದೆ ನೋಡಿ, ಅದನ್ನು ಗಮನ ಹರಿಸ್ರಿ. ಸೊ ಈಗ ಒಂದು ದಶಮಾಂಶ ಬಿಂದು ಇದೆ, ಒಂದು ಸೊನ್ನೆಯನ್ನು ತೆಗೆದುಕೊಳ್ಳ್ರಿ. ಚಿಕ್ಕದಾಯಿತು, 11ಕ್ಕಿಂತ 10 ಚಿಕ್ಕದಾಗಿದೆ. ಇದನ್ನು ದೊಡ್ಡದು ಮಾಡ್ಕೊಳ್ಬೇಕಾದ್ರೆ ಒಂದು ಸೊನ್ನೆಯನ್ನು ನೀಡಿ ಇಲ್ಲಿ ಒಂದು ಸೊನ್ನೆಯನ್ನು ತೆಗೆದುಕೊಂಡು ಇದನ್ನು 100 ಮಾಡ್ಕೊಳ್ಬೇಕು. ಮತ್ತು 11ರಿಂದ 100ಕ್ಕೆ ಭಾಗಿಸಿದಾಗ 11 ಒಂಬತ್ತಲೆ 99 ಆಗ್ತದೆ. ಮತ್ತು ಪುನಃ ಒಂದೇ ಬರ್ತಾ ಇದೆ, ಮತ್ತು ಅದೇ ಪ್ರೊಸೆಸ್ ರಿಪೀಟ್ ಆಗ್ತಾ ಇದೆ. ಅಂದರೆ ನಿರ್ದಿಷ್ಟ ಹಂತದ ನಂತರ ಇಲ್ಲಿ ಶೇಷ ಪುನರಾವರ್ತನೆ ಆಗ್ತಾ ಇದೆ. ನೋಡ್ರಿ, ಇಲ್ಲೂ ಒಂದು ಬಂದಿತ್ತು ಶೇಷ, ಇಲ್ಲೂ ಒಂದು ಬಂದಿತ್ತು, ಇಲ್ಲೂ ಸಹ ಒಂದು ಬಂದಿದೆ. ಇಲ್ಲಿ ಮತ್ತೆ ನಾವು ಭಾಗಾಕಾರವನ್ನು ಮುಂದುವರಿಸಿದಾಗ ಇಲ್ಲಿ ಬಿಂದುವನ್ನು ಕೊಟ್ಟಿದ್ದೇವೆ, ಸೊನ್ನೆಯನ್ನು ತೆಗೆದುಕೊಳ್ತೇವೆ. ಇಲ್ಲಿ ಭಾಜ್ಯ ಭಾಜಕ 11ಕ್ಕಿಂತ ಚಿಕ್ಕದಾಯಿತು, ಹಾಗಾಗಿ ಇಲ್ಲಿ ಸೊನ್ನೆಯನ್ನು ನೀಡಿ ಇಲ್ಲಿ ಒಂದು ಸೊನ್ನೆಯನ್ನು ನೀಡ್ತೇವೆ. ಇದು 100 ಆಯಿತು. ಈಗ 100ಕ್ಕೆ 11ರಿಂದ ಭಾಗಿಸಿದಾಗ 11 ಒಂಬತ್ತಲೆ 99 ಆಗುತ್ತದೆ. ಮತ್ತೆ ಶೇಷ ಏನು ಬಂತು? 1 ಬಂತು. ಹೀಗೆ ನಿರ್ದಿಷ್ಟ ಹಂತದ ನಂತರನೂ ಸಹ ಶೇಷ 1 ಏನಾಗ್ತಾ ಇದೆ? ಪುನರಾವರ್ತನೆ ಆಗ್ತಾ ಇದೆ. ಜೊತೆಗೆ ಭಾಗಾಕಾರ ಕ್ರಿಯೆ ಕೊನೆಗೊಳ್ತಾ ಇಲ್ಲ. ಹಾಗೆ ಇಲ್ಲಿ ದಶಮಾಂಶ ವಿಸ್ತರಣೆಯು ಸಹ ನಿರಂತರವಾಗಿ ಮುಂದುವರಿತಾ ಇದೆ. ಅದರ ಜೊತೆಗೆ ಈ ದಶಮಾಂಶ ವಿಸ್ತರಣೆಯನ್ನು ನೀವು ಗಮನಿಸಿದಾಗ ಇಲ್ಲಿ ನಿರ್ದಿಷ್ಟ ಸಂಖ್ಯೆಯ ಸರಣಿ ಅಥವಾ ಸಂಖ್ಯೆಯ ಗುಂಪು ಏನಾಗ್ತಾ ಇದೆ? ಪುನರಾವರ್ತನೆ ಆಗ್ತಾ ಇದೆ. ಅಂದರೆ ಆವರ್ತವಾಗ್ತಾ ಇರೋದನ್ನು ನೀವು ಗಮನಿಸ್ಬೋದು. ಯಾವುದು ಆವರ್ತವಾಗ್ತಾ ಇದೆ? 0.09, 0.09, 09, 09, 09 ಈ ರೀತಿ ನಿರ್ದಿಷ್ಟ ಸರಣಿಯ ಗುಂಪು ಅಥವಾ ಅಂಕಿಗಳ ಗುಂಪು ಏನಾಗ್ತಾ ಇದೆ ಅಂದರೆ ಪುನರಾವರ್ತನೆ ಆಗ್ತಾ ಇರೋದನ್ನು ದಶಮಾಂಶ ವಿಸ್ತರಣೆಯಲ್ಲಿ ನಾವು ಕಾಣ್ಬೋದು. ಹಾಗಾಗಿ ಇದರ ಉತ್ತರವನ್ನು ಯಾವ ರೀತಿ ಬರೀಬೇಕು ಅಂದರೆ 1/11 ಉತ್ತರವನ್ನು ಯಾವ ರೀತಿ ಬರೀಬೇಕು? 0.09 09 09 09 ಈ ರೀತಿ ನಿರಂತರವಾಗಿ ಬರೀತಾ ಹೋಗಬೇಕಾ ಅಥವಾ ಬೇರೆ ಯಾವ ವಿಧಾನದಲ್ಲಿ ಬರೀಬಹುದು ಎಂಬುದನ್ನು ನೋಡಿದರೆ ನಾವಿಲ್ಲಿ 1/11 ಉತ್ತರವನ್ನು ಯಾವ ರೀತಿ ಬರೀಬೇಕಂದ್ರೆ ಇಲ್ಲಿ ಭಾಗಲಬ್ಧದ ದಶಮಾಂಶ ವಿಸ್ತರಣೆಯಲ್ಲಿ ಯಾವ ಗುಂಪು ರಿಪೀಟ್ ಆಗಿದೆ ಅದನ್ನು ಮಾತ್ರ ಬರೆದು ನೋಡಿ, ಯಾವ ಗುಂಪು ರಿಪೀಟ್ ಆಗಿದೆ? 0.09 ಈ ಅಂಕಿಗಳ ಗುಂಪು ಏನಾಗಿದೆ? ರಿಪೀಟ್ ಆಗಿದೆ, ಪುನರಾವರ್ತನೆ ಆಗಿದೆ ಅಥವಾ ಆವೃತ್ತವಾಗಿದೆ. ಹಾಗಾಗಿ ಇದನ್ನು ಮಾತ್ರ ಬರೆದು ಈ ಅಂಕೆ ಮುಂದೆ ಪುನರಾವರ್ತನೆ ಆಗಿದೆ ಎಂಬುದನ್ನು ಸೂಚಿಸಲಿಕ್ಕೆ ಮೇಲೆ ಒಂದು ಅಡ್ಡಗೆರೆಯನ್ನು ಎಳೆಯಬೇಕು. ಇದನ್ನು ಬಾರ್ ಅಂತಲೂ ಕರೀತಾರೆ. ಈ ಅಡ್ಡಗೆರೆಯ ಅರ್ಥ ಮುಂದೆ ಈ ದಶಮಾಂಶ ವಿಸ್ತರಣೆಯಲ್ಲಿ ಈ 09 ಎಂಬ ಅಂಕಿಗಳ ಗುಂಪು ಏನಾಗ್ತಾ ಇದೆ, ಪುನರಾವರ್ತನೆ ಆಗ್ತಾ ಇದೆ ಅಥವಾ ಆವರ್ತವಾಗ್ತಾ ಇದೆ ಎಂಬುದನ್ನು ಸೂಚಿಸ್ತದೆ. ಹಾಗಾಗಿ 1/11 ಉತ್ತರ ಏನು ಬರ್ತದೆ, ದಶಮಾಂಶದ ರೂಪ 0.09 ಅಂತ ಬರ್ತದೆ. ಮೇಲೆ ಒಂದು ಬಾರನ್ನು ಬರೀಬೇಕು, ಯಾಕಂದರೆ 0.09 ಏನಾಗ್ತಾ ಇದೆ ಅಂದರೆ ಪುನರಾವರ್ತನೆ ಆಗ್ತಾ ಇದೆ. ಹೀಗೆ ನಾವು 1ಕ್ಕೆ 11ರಿಂದ ಭಾಗಿಸಿದಾಗ 0.09 ಬಾರ್ ಈ ಉತ್ತರವನ್ನು ಪಡೆದ ನಂತರ ನಾವೀಗ ಪ್ರಶ್ನೆಯಲ್ಲಿ ಕೇಳಿರುವ ಮತ್ತೊಂದು ಪ್ರಶ್ನೆಗೆ ಉತ್ತರಿಸೋಣ. ಅದೇನೆಂದರೆ ಇದು ಯಾವ ರೀತಿಯ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಸೊ ಈಗಾಗಲೇ ನೀವು ನೋಡಿದ ಹಾಗೆ 1ಕ್ಕೆ 11ರಿಂದ ಭಾಗಿಸಿದಾಗ ಇಲ್ಲಿ ಭಾಗಾಕಾರ ಕ್ರಿಯೆ ಕೊನೆಗೊಳ್ಳಿಲ್ಲ, ಅಂದರೆ ನಿರಂತರವಾಗಿ ಭಾಗಾಕಾರ ಕ್ರಿಯೆ ಮುಂದುವರಿತಾನೆ ಇತ್ತು. ಹಾಗಾಗಿ ಇದೊಂದು ಅಂತ್ಯಗೊಳ್ಳದ ಭಾಗಾಕಾರ ಕ್ರಿಯೆ. ಜೊತೆಗೆ ದಶಮಾಂಶ ವಿಸ್ತರಣೆಯನ್ನು ನೀವು ಗಮನಿಸಿದಾಗ ಇದೊಂದು ಪುನರಾವರ್ತನೆಯಾಗುವ ಅಥವಾ ಆವೃತ್ತವಾಗುವ ಅಂಕಿಗಳ ಗುಂಪನ್ನು ಹೊಂದಿರೋದ್ರಿಂದ, ಅಂಕಿಗಳ ಸರಣಿಯನ್ನು ಹೊಂದಿರೋದ್ರಿಂದ ಇದೊಂದು ಆವರ್ತಗೊಳ್ಳುವ ದಶಮಾಂಶ ವಿಸ್ತರಣೆ ಅಂತ ಬರೀಬೇಕು. ಹೀಗೆ ನೀವು ಎರಡನೇ ಉಪಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಸೊ ನಾವೀಗ ಮೂರನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಮೂರನೇ ಉಪಪ್ರಶ್ನೆಯಲ್ಲಿ ನಮಗೆ ಒಂದು ಮಿಶ್ರ ಭಿನ್ನರಾಶಿಯನ್ನು ನೀಡಿ ಈ ಮಿಶ್ರ ಭಿನ್ನರಾಶಿಯನ್ನು ದಶಮಾಂಶ ರೂಪದಲ್ಲಿ ಬರೆದು ತದನಂತರ ಅದು ಯಾವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂಬುದನ್ನು ಬರಲಿಕ್ಕೆ ಹೇಳಿದ್ದಾರೆ. ಸೊ ಮೊದಲಿಗೆ ನಾವು ನೀಡಿದಂತಹ ಈ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯ ರೂಪಕ್ಕೆ ಪರಿವರ್ತಿಸಿ ತದನಂತರ ಅದನ್ನು ದಶಮಾಂಶ ರೂಪದಲ್ಲಿ ಬರೆಯೋಣ. ಸೊ ನೀಡಿದಂಥ ಮಿಶ್ರ ಭಿನ್ನರಾಶಿ 4.1/8 ಇದೆ. ಸೊ ಇದನ್ನು ನಾವೀಗ ವಿಷಮ ಭಿನ್ನರಾಶಿ ರೂಪಕ್ಕೆ ಪರಿವರ್ತಿಸಬೇಕು. ಅದು ಹೇಗೆಂದರೆ ಈ ಛೇದ 8 ಮತ್ತು ಪೂರ್ಣಾಂಕ 4 ಗುಣಿಸಿಕೊಳ್ಳಬೇಕು. ಬಂದಂಥ ಗುಣಲಬ್ಧ ಏನಿರ್ತದಲ್ಲ ಅದಕ್ಕೆ ನಾವು ಈ ಅಂಶದಲ್ಲಿರುವ ಒಂದನ್ನು ಕೂಡಿಸಿ ಬರುವಂತಹ ವಿಷಮ ಭಿನ್ನರಾಶಿಯ ಅಂಶವನ್ನು ಬರೀಬೇಕು. ನೋಡಿ, ಛೇದ 8 ಪೂರ್ಣಾಂಕ 4, 8 4 ಎಷ್ಟು 32, 32ಕ್ಕೆ ಒಂದನ್ನು ಕೂಡಿಸಿಷ್ಟು 33. ಇದೇ ಬರುವಂಥ ವಿಷಮ ಭಿನ್ನರಾಶಿಯ ಅಂಶವಾಗಿರುತ್ತದೆ. ಭಾಗಿಸು ಛೇದದಲ್ಲಿರುವ 8 ಇದ್ದಾಗೆ ಬರೆದಾಗ ಈ ಮಿಶ್ರ ಭಿನ್ನರಾಶಿಯ ವಿಷಮ ಭಿನ್ನರಾಶಿಯ ರೂಪವು 33/8 ಆಗುತ್ತದೆ. ನಾವೀಗ ಈ 33ಕ್ಕೆ 8ರಿಂದ ಭಾಗಿಸಿ ಇದರ ದಶಮಾಂಶ ರೂಪವನ್ನು ಬರೆಯಬೇಕು. ಅದಕ್ಕೋಸ್ಕರ ಇಲ್ಲಿ 33ನ್ನು ಬರೆದುಕೊಂಡಿದ್ದೇನೆ, ಹೊರಗಡೆ ಭಾಗಿಸುವಂಥ ಭಾಜಕ 8ನ್ನು ಬರೆದುಕೊಂಡಿದ್ದೇನೆ. ಸೊ 8 4 ಎಷ್ಟಾಗ್ತದೆ? 32 ಆಗ್ತದೆ. ಶೇಷ ಎಷ್ಟು ಉಳಿತದೆ? ಇಲ್ಲಿ 3ರಲ್ಲಿ 2 ಕಳೆದಾಗ 1 ಉಳಿಯುತ್ತದೆ. ಇದು ಭಾಜ್ಯ ಆಯ್ತು. ಈಗ ಭಾಜ್ಯ ಭಾಜಕಕ್ಕಿಂತ ಚಿಕ್ಕದಿದೆ. ಇದನ್ನು ದೊಡ್ಡದು ಮಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ಒಂದು ದಶಮಾಂಶ ಬಿಂದುವನ್ನು ನೀಡ್ಕೊಳ್ಬೇಕು. ಇಲ್ಲಿ ಒಂದು ಸೊನ್ನೆಯನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಸಿಗ್ತದೆ. ಹೀಗೆ ಒಂದು ಸೊನ್ನೆಯನ್ನು ತೆಗೆದುಕೊಂಡಾಗ ಒಂದೇನಾಯ್ತು? ಇದು 10 ಆಯಿತು. ಈಗ 8ರಿಂದ 10ಕ್ಕೆ ಭಾಗಿಸೋಣ. 8 1 8, 10ರಲ್ಲಿ 8 ಕಳೆದಷ್ಟು ಬರ್ತದೆ? 2 ಬರ್ತದೆ. ಈಗ ಈ ಭಾಜ್ಯ ಭಾಜಕಕ್ಕಿಂತ ಚಿಕ್ಕದಾಯಿತು, ಹಾಗಾಗಿ ದಶಮಾಂಶ ಬಿಂದುವನ್ನು ನೀಡಿದ್ದೇವೆ. ಒಂದು ಸೊನ್ನೆನ ನಾವು ಫ್ರೀಯಾಗಿ ತೆಗೆದುಕೊಳ್ಬೋದು. ತೆಗೆದುಕೊಂಡಾಗ ಏನಾಯಿತು? 20 ಆಯಿತು. ಸೊ 8 2ರಲ್ಲಿ ಎಷ್ಟಾಗ್ತದೆ? 16 ಆಯಿತು. 20ರಲ್ಲಿ 16 ಕಳೆದಷ್ಟು ಉಳಿತದೆ? 4 ಶೇಷ. ಸೊ ಈ ಶೇಷ ಅಥವಾ ಈ ಭಾಜ್ಯ ಭಾಜಕ 8ಕ್ಕಿಂತ ಕಡಿಮೆ ಆಯಿತು. ಹಾಗಾಗಿ ದಶಮಾಂಶ ಬಿಂದುವನ್ನು ನೀಡಿರೋದ್ರಿಂದ ನಾವಿಲ್ಲಿ ಒಂದು ಸೊನ್ನೆಯನ್ನು ತೆಗೆದುಕೊಳ್ಬೋದು. ಒಂದು ಸೊನ್ನೆಯನ್ನು ತೆಗೆದುಕೊಂಡಾಗ ಏನಾಯಿತು? 40 ಆಯಿತು. 8 ಇಲ್ಲೇ 40 ಆಗ್ತದೆ. 40ರಲ್ಲಿ 40ನ್ನು ಕಳೆದಾಗ ಬರುವ ಶೇಷ 0. ಇಲ್ಲಿ ಸ್ಪಷ್ಟವಾಗಿ ಶೇಷ 0 ಬಂದಿರೋದ್ರಿಂದ ಭಾಗಾಕಾರ ಕ್ರಿಯೆ ಕೊನೆಗೊಂಡಿದೆ. ಹಾಗೆ ದಶಮಾಂಶ ವಿಸ್ತರಣೆಯೂ ಸಹ ಕೊನೆಗೊಂಡಿದೆ. ಸೊ ಹೀಗೆ 33ಕ್ಕೆ 8ರಿಂದ ಭಾಗಿಸಿದಾಗ ಬರುವಂಥ ಭಾಗಲಬ್ಧ ಅಥವಾ 33 ಭಾಗಿಸು 8ರ ದಶಮಾಂಶ ರೂಪದ ಉತ್ತರ ಏನಾಗಿದೆ ಅಂದರೆ 4.125 ಆಗಿದೆ. ಹಾಗೆ ಕೊನೆಯಲ್ಲಿ 33ಕ್ಕೆ 8ರಿಂದ ಭಾಗಿಸಿದಾಗ ನಿರ್ದಿಷ್ಟ ಹಂತದ ನಂತರ ಭಾಗಾಕಾರ ಕ್ರಿಯೆ ಕೊನೆಗೊಳ್ಳುತ್ತದೆ. ಅದೇ ರೀತಿ ದಶಮಾಂಶ ವಿಸ್ತರಣೆಯು ಸಹ ಕೊನೆಗೊಳ್ಳುವುದರಿಂದ, ಅಂದರೆ ಅಂತ್ಯಗೊಳ್ಳುವುದರಿಂದ ಈ ದಶಮಾಂಶ ವಿಸ್ತರಣೆಯು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯಾಗಿದೆ ಎಂಬುದನ್ನು ಇಲ್ಲಿ ಬರೆಯಬೇಕು. ನಾವೀಗ ನಾಲ್ಕನೇ ಉಪಪ್ರಶ್ನೆಯಲ್ಲಿ ನೀಡಿರುವ ಭಿನ್ನರಾಶಿ 3/13 ದಶಮಾಂಶ ರೂಪದಲ್ಲಿ ಬರೆಯೋಣ. ಅದಕ್ಕೋಸ್ಕರ ನಾವಿಲ್ಲಿ ಅಂಶ 3ಕ್ಕೆ ಛೇದ 13ರಿಂದ ಭಾಗಿಸಿಕೊಳ್ಳೋಣ. ಸೊ ಇಲ್ಲಿ 3 ಭಾಜ್ಯವಾಗಿದೆ, 13 ಭಾಜಕವಾಗಿದೆ. ಈ 3 13ಕ್ಕಿಂತ ಚಿಕ್ಕದಾಗಿರೋದ್ರಿಂದ ನಾವು ಇಲ್ಲಿ ಒಂದು ದಶಮಾಂಶ ಬಿಂದುವನ್ನು ನೀಡಿ ಇಲ್ಲಿ ಒಂದು ಸೊನ್ನೆಯನ್ನು ತೆಗೆದುಕೊಂಡು 3ನ್ನು 30ಆಗಿ ಮಾಡಿಕೊಂಡು ಭಾಜ್ಯವನ್ನು ಭಾಜಕಕ್ಕಿಂತ ದೊಡ್ಡದಾಗಿ ಮಾಡಿಕೊಳ್ಬೇಕು. ಈಗ 13ರಿಂದ 30ಕ್ಕೆ ಭಾಗಿಸೋಣ. 13 2 ಏನಾಗ್ತದೆ? 26 ಆಗ್ತದೆ. 30ರಿಂದ 26ನ್ನು ಕಳೆದಾಗ ಉಳಿಯುವ ಶೇಷ 4. ಇದನ್ನು ನಾವು ಭಾಜ್ಯವಾಗಿ ಪರಿಗಣಿಸಿದಾಗ ಈ ಭಾಜ್ಯ ಭಾಜಕಕ್ಕಿಂತ ಕಡಿಮೆ ಆಗಿದೆ. ಹಾಗಾಗಿ ಬಿಂದುವನ್ನು ಕೊಟ್ಟಿದ್ದೇವೆ, ಒಂದು ಸೊನ್ನೆಯನ್ನು ತೆಗೆದುಕೊಳ್ಳ್ರಿ. 13 ಎಷ್ಟೇ ಆಗ್ತದೆ? 13 ಮೂರಲೆ 39 ಆಗುತ್ತದೆ. 40ರಲ್ಲಿ 39 ಕಳೆದ್ರೆ 1 ಬರುತ್ತದೆ. ಸೊ ಇಲ್ಲಿ ಬಿಂದುವನ್ನು ಕೊಟ್ಟಿದ್ದೇವೆ, ಒಂದು ಸೊನ್ನೆಯನ್ನು ತೆಗೆದುಕೊಳ್ಳ್ರಿ. ಆದರೂ ಸಹ ಈ ಭಾಜ್ಯ ಭಾಜಕಕ್ಕಿಂತ ಚಿಕ್ಕದಾಯಿತು. ನೋಡಿ, ಬಿಂದು ಕೊಟ್ಟರೆ ಒಂದೇ ಸೊನ್ನೆಯನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾದರೆ ಇದನ್ನು ದೊಡ್ಡದು ಮಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ಇಲ್ಲಿ ಒಂದು ಸೊನ್ನೆಯನ್ನು ನೀಡಿ ಇಲ್ಲಿ ಒಂದು ಸೊನ್ನೆಯನ್ನು ಬರೆದುಕೊಳ್ಬೇಕು. ಹೀಗೆ ಬರೆದಾಗ ಇದು 10 ಏನಾಯಿತು? 100 ಆಯಿತು. ನಾವೀಗ 100ಕ್ಕೆ 13ರಿಂದ ಭಾಗಿಸ್ಬೇಕು. 13 7 ಏನಾಗ್ತದೆ? 91 ಆಗುತ್ತದೆ. 100ರಿಂದ 91ನ್ನು ಕಳೆದಾಗ ಉಳಿಯುವ ಶೇಷ 9. 9ನ್ನು ಭಾಜ್ಯವಾಗಿ ತೆಗೆದುಕೊಂಡಾಗ ಇದು ಭಾಜಕ 13ಕ್ಕಿಂತ ಚಿಕ್ಕದಾಗಿದೆ. ದಶಮಾಂಶ ಬಿಂದುವನ್ನು ನೀಡಿದ್ದೇವೆ, ಹಾಗಾಗಿ ಒಂದು ಸೊನ್ನೆಯನ್ನು ತೆಗೆದುಕೊಳ್ಳೋಣ. 13 6 78 ಆಗುತ್ತದೆ. ಇಲ್ಲಿ ಬರೆದುಕೊಳ್ಬೇಕು. 90ರಿಂದ 78ನ್ನು ಕಳೆದಾಗ ಉಳಿಯುವ ಶೇಷ 12. 12 13ಕ್ಕಿಂತ ಚಿಕ್ಕದಿದೆ. ದಶಮಾಂಶ ಬಿಂದುವನ್ನು ನೀಡಿದ್ದೇವೆ, ಒಂದು ಸೊನ್ನೆಯನ್ನು ತೆಗೆದುಕೊಳ್ಳ್ರಿ. ಈಗ 13ರಿಂದ 120ಕ್ಕೆ ಭಾಗಿಸ್ರಿ. 13 9 17 ಆಗುತ್ತದೆ. 120ರಲ್ಲಿ 117ನ್ನು ಕಳೆದಾಗ ಬರುವಂಥ ಶೇಷ 3. ಈ ಶೇಷ 3ನ್ನು ನೀವು ಗಮನಿಸಿದಾಗ ಈ ಶೇಷ 3 ಮೊದಲಿದ್ದ ಭಾಜ್ಯ 3 ಆಗಿದೆ. ಸೊ ಮೊದಲಿದ್ದೆಷ್ಟಿತ್ತು? ಭಾಜ್ಯ 3 ಇತ್ತು. ಇದನ್ನು ನಾವು 30 ಮಾಡಿಕೊಂಡು 13ರಿಂದ ಭಾಗಿಸ್ಕೊಂಡಿದ್ವಿ. ಈಗ ಪುನಃ 3 ಬಂದಿದೆ. ಇದನ್ನು 30 ಮಾಡಿಕೊಂಡು ಮತ್ತು 13ರಿಂದ ಭಾಗಿಸ್ಕೊಳ್ಬೇಕಾಗ್ತದೆ. ಅಂದರೆ ಇಲ್ಲಿ 3 ಭಾಗಿಸು 13 ಪುನಃ ಮತ್ತೆ ಬಂದಿದೆ. ಹಾಗಾಗಿ ಈ 3ಕ್ಕೆ 13ರಿಂದ ಭಾಗಿಸಬೇಕಾದ್ರೆ ಇದೇ ಹಂತಗಳು ಪುನರಾವರ್ತನೆ ಆಗ್ತದೆ. ಜೊತೆಗೆ ಈ ದಶಮಾಂಶ ವಿಸ್ತರಣೆಯಲ್ಲಿರುವ ಇದೇ ಅಂಕಿಗಳ ಗುಂಪು ಏನಾಗ್ತದೆ? ಪುನರಾವರ್ತನೆ ಆಗ್ತಾ ಹೋಗ್ತದೆ. ಹಾಗಾಗಿ ಮತ್ತೆ ಈ 3ಕ್ಕೆ 13ರಿಂದ ಭಾಗಿಸಿದಾಗ ಬರುವ ಹಂತಗಳು ಇದೇ ಆಗಿ ಕೊನೆಯಲ್ಲಿ ಮತ್ತು ಶೇಷ 3 ಉಳಿಯುತ್ತದೆ. ಅದೇ ರೀತಿ ಭಾಗಲಬ್ಧದಲ್ಲಿ ಈ ಅಂಕೆಗಳ ಗುಂಪು ಪುನರಾವರ್ತನೆ ಆಗ್ತದೆ. ಸೊ ಹೀಗೆ ಈ ಭಾಗಾಕಾರ ಕ್ರಿಯೆ ಏನಾಗುವುದಿಲ್ಲ, ಅಂತ್ಯಗೊಳ್ಳುವುದಿಲ್ಲ, ಅಂದರೆ ಶೇಷ 0 ಬರುವುದಿಲ್ಲ. ಅದೇ ರೀತಿ ದಶಮಾಂಶ ವಿಸ್ತರಣೆಯನ್ನು ನೀವು ಗಮನಿಸಿದಾಗ ಈ ದಶಮಾಂಶ ವಿಸ್ತರಣೆಯಲ್ಲಿ ಒಂದು ಅಂಕಿಗಳ ಗುಂಪು ಏನಾಗ್ತಾ ಇದೆ, ಪುನರಾವರ್ತನೆ ಆಗ್ತಾ ಇರೋದನ್ನು ನೀವು ಗಮನಿಸಬಹುದು. ಹಾಗಾಗಿ ಈ 3 ಭಾಗಿಸು 13ರ ದಶಮಾಂಶ ರೂಪವು ಈ ದಶಮಾಂಶ ವಿಸ್ತರಣೆಯಲ್ಲಿ ಪುನರಾವರ್ತನೆ ಆಗ್ತಾ ಇರುವ ಅಂಕೆಗಳ ಗುಂಪು 0.230769 ಆಗಿದೆ. ಈ ಅಂಕೆಗಳ ಗುಂಪು ಪುನಃ ಪುನಃ ಪುನರಾವರ್ತನೆ ಆಗ್ತಾ ಇರೋದ್ರಿಂದ ನಾವಿಲ್ಲಿ ಆ ಪುನರಾವರ್ತನೆಯನ್ನು ಸೂಚಿಸಲಿಕ್ಕೆ ಇದರ ಮೇಲೆ ಒಂದು ಅಡ್ಡಗೆರೆಯನ್ನು ಎಳೆಯಬೇಕು. ಹೀಗೆ 3 ಭಾಗಿಸು 13ರ ದಶಮಾಂಶ ರೂಪವು 0.230769 ಬಾರ್ ಆಗಿದೆ. ಹಾಗೆ ಇಲ್ಲಿ ಭಾಗಾಕಾರ ಕ್ರಿಯೆ ಕೊನೆಗೊಳ್ಳದೇ ಇರೋದ್ರಿಂದ ಈ ದಶಮಾಂಶ ವಿಸ್ತರಣೆಯು ಕೊನೆಗೊಳ್ಳದೆ, ಅಂದರೆ ಅಂತ್ಯಗೊಳ್ಳದೆ ಆವೃತ್ತವಾಗುವುದರಿಂದ ನಾವಿಲ್ಲಿ ಈ ದಶಮಾಂಶ ವಿಸ್ತರಣೆಯು ಅಂತ್ಯಗೊಳ್ಳದ ಆವರ್ತಗೊಳ್ಳುವ, ಅಂದರೆ ಪುನಃ ಪುನಃ ಪುನರಾವರ್ತನೆಯಾಗುವ ದಶಮಾಂಶ ವಿಸ್ತರಣೆ ಆಗಿದೆ ಎಂಬುದನ್ನು ಬರೆಯಬೇಕು. ಉತ್ತರದಲ್ಲಿ ನೀವು ಇದನ್ನಷ್ಟೇ ಬರೆದರೆ ಸಾಕು, ಇದನ್ನು ಬರೆಯುವ ಅಗತ್ಯ ಇಲ್ಲ. ಇದನ್ನು ನೀವು ಕಚ್ಚಾ ಕಾರ್ಯಕ್ಕಾಗಿ ಮೀಸಲಿಟ್ಟ ಪೇಜಲ್ಲಿ ಮಾಡಿ ನಂತರ ಉತ್ತರವನ್ನು ಇಲ್ಲಿ ಬರೆದರೆ ಸಾಕಾಗ್ತದೆ. ನಾವೀಗ ಐದನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಐದನೇ ಉಪಪ್ರಶ್ನೆಯಲ್ಲಿ ನೀಡಿರುವ ಭಿನ್ನರಾಶಿ 2 ಭಾಗಿಸು 11 ಆಗಿದೆ. ನಾವೀಗ ಈ ಭಿನ್ನರಾಶಿಯನ್ನು ದಶಮಾಂಶ ರೂಪದಲ್ಲಿ ಬರೆಯೋಣ. ಅದಕ್ಕೋಸ್ಕರ ನಾವಿಲ್ಲಿ 2ಕ್ಕೆ 11ರಿಂದ ಭಾಗಿಸಬೇಕು. ಸೊ ಇಲ್ಲಿ 2 ಭಾಜಕ 11ಕ್ಕಿಂತ ಚಿಕ್ಕದಾಗಿದೆ. ಹಾಗಾಗಿ ಇದನ್ನು ದೊಡ್ಡದಾಗಿ ಮಾಡ್ಕೊಳ್ಬೇಕಾದ್ರೆ ಒಂದು ದಶಮಾಂಶ ಬಿಂದುವನ್ನು ನೀಡಿ ಇದಕ್ಕೆ 0ಯನ್ನು ತೆಗೆದುಕೊಳ್ಳಬೇಕು. ಹೀಗೆ ಮಾಡಿದಾಗ ಇದೆಷ್ಟಾಗ್ತದೆ? 20 ಆಗ್ತದೆ. 11 ಒಂದಲೇ 11 ಆಗುತ್ತದೆ. 20ರಲ್ಲಿ 11 ಕಳೆದಾಗ ಬರುವ ಉತ್ತರ ಎಷ್ಟು? 9. ದಶಮಾಂಶ ಬಿಂದುವನ್ನು ನೀಡಿದ್ದೇವೆ, ಇಲ್ಲ 0ಯನ್ನು ತೆಗೆದುಕೊಳ್ಳ್ರಿ. 11 ಎಂಟ್ಲೆ 88 ಆಗುತ್ತದೆ. 90ರಲ್ಲಿ 88ನ್ನು ಕಳೆದ್ರೆ ಬರುವ ಶೇಷ ಎಷ್ಟು? 2. ಸೊ ಬಿಂದು ಕೊಟ್ಟಿದ್ದೇವೆ, ಇಲ್ಲಿ 0ಯನ್ನು ತೆಗೆದುಕೊಳ್ಳ್ರಿ. ಸೊ 11 ಒಂದಲೇ 11 ಆಗುತ್ತದೆ. ಕಳೆದಾಗ ಎಷ್ಟು ಬರ್ತದೆ? 9 ಬರ್ತದೆ. ಬಿಂದು ಕೊಟ್ಟಿದ್ದೇವೆ, ಇಲ್ಲಿ 0ಯನ್ನು ತೆಗೆದುಕೊಳ್ಳ್ರಿ. 11 ಎಂಟ್ಲೆ 88 ಆಗುತ್ತದೆ. ಮತ್ತು ಪುನಃ ಶೇಷ 2 ಬರ್ತಾ ಇದೆ, ಬಿಂದು ಕೊಟ್ಟಿದ್ದೇವೆ, 0ಯನ್ನು ತೆಗೆದುಕೊಳ್ಳ್ರಿ. 11 ಒಂದಲೇ 11, ಕಳೆದಾಗ ಎಷ್ಟು ಬರ್ತದೆ? ಶೇಷ 9. ಬಿಂದು ಕೊಟ್ಟಿದ್ದೇವೆ, 0 ತೆಗೆದುಕೊಳ್ಳ್ರಿ. 11 ಎಂಟ್ಲೆ 88 ಆಗುತ್ತದೆ. ಮತ್ತು ಪುನಃ ಎಷ್ಟು ಬರ್ತಾ ಇದೆ? 2 ಬರ್ತಾ ಇದೆ.
ಸೊ ಹೀಗೆ ಇಲ್ಲಿ ಭಾಗಾಕಾರ ಕ್ರಿಯೆ ಏನಾಗ್ತಾ ಇಲ್ಲ, ಕೊನೆಗೊಳ್ತಾ ಇಲ್ಲ. ಜೊತೆಗೆ ದಶಮಾಂಶ ವಿಸ್ತರಣೆಯನ್ನು ನೀವು ಗಮನಿಸಿದಾಗ ದಶಮಾಂಶ ವಿಸ್ತರಣೆಯಲ್ಲಿ ಅಂಕಿಗಳ ಗುಂಪಾದ 1 8 ಏನಾಗ್ತಾ ಇದೆ, ಪುನರಾವರ್ತನೆ ಆಗ್ತಾ ಇರೋದನ್ನು ನಾವು ಗಮನಿಸ್ಬೋದು. ಹಾಗಾಗಿ 2/11 ದಶಮಾಂಶ ವಿಸ್ತರಣೆಯ ರೂಪ ಅಥವಾ ದಶಮಾಂಶ ರೂಪ ಏನಾಗ್ತದೆ ಅಂದರೆ 0.18 ತಲೆ ಮೇಲೆ ಬಾರ್ ಅಂತ ಬರೀಬೇಕು ಅಥವಾ ಅಡ್ಡಗೆರೆಯನ್ನು ಹಾಕ್ಕೊಳ್ಬೇಕು. ಯಾಕೆ ಅಡ್ಡಗೆರೆಯನ್ನು ಹಾಕ್ಕೊಳ್ಬೇಕು? ಇಲ್ಲಿ ಅಂಕಿಗಳ ಗುಂಪಾದ 1 8 ಏನಾಗ್ತಾ ಇದೆ, ಪುನರಾವರ್ತನೆ ಆಗ್ತಾ ಇದೆ. ಹಾಗಾಗಿ 0.18 ಬಾರ್ ಇದು 2/11 ದಶಮಾಂಶ ರೂಪವಾಗಿದೆ. ಹಾಗೆ ಇದು ಯಾವ ರೀತಿಯ ದಶಮಾಂಶ ವಿಸ್ತರಣೆ ಅಂತ ನೋಡಿದರೆ ಇಲ್ಲಿ ಭಾಗಾಕಾರ ಕ್ರಿಯೆ ಕೊನೆಗೊಳ್ಳದೆ ದಶಮಾಂಶ ವಿಸ್ತರಣೆಯಲ್ಲಿ ಅಂಕಿಗಳ ಗುಂಪು ಆವರ್ತಗೊಳ್ತಾ ಇರೋದ್ರಿಂದ, ಅಂದರೆ ಪುನಃ ಪುನಃ ಬರ್ತಾ ಇರೋದ್ರಿಂದ ಈ ದಶಮಾಂಶ ವಿಸ್ತರಣೆಯು ಅಂತ್ಯಗೊಳ್ಳದ ಆವರ್ತಗೊಳ್ಳುವ ದಶಮಾಂಶ ವಿಸ್ತರಣೆಯಾಗಿದೆ ಅಂತ ನೀವು ಬರೆಯಬೇಕು. ಸೊ ನಾವೀಗ ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ನೀಡಿರುವ ಕೊನೆಯ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಕೊನೆಯ ಉಪಪ್ರಶ್ನೆಯಲ್ಲಿ ನೀಡಿರುವ ಭಿನ್ನರಾಶಿ 329/400. ಈ ಭಿನ್ನರಾಶಿಯನ್ನು ನಾವು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಬೇಕು. ಅದಕ್ಕೋಸ್ಕರ ನಾವು 329ಕ್ಕೆ 400ರಿಂದ ಭಾಗಿಸಬೇಕು. ಇಲ್ಲಿ ನಿಮಗೆ 329ಕ್ಕೆ 400ರಿಂದ ಭಾಗಿಸೋದು ಕಷ್ಟ ಆದರೆ ಒಂದು ಟ್ರಿಕ್ಸನ್ನು ಬಳಸಿಕೊಂಡು ಅತ್ಯಂತ ಸುಲಭವಾಗಿ 329ಕ್ಕೆ 400ರಿಂದ ಭಾಗಿಸಿ ಉತ್ತರವನ್ನು, ಅಂದರೆ ದಶಮಾಂಶ ರೂಪದ ಉತ್ತರವನ್ನು ನಾವು ಪಡಿಬಹುದು. ಅದೇಗೆಂದರೆ 329ನ ಇದ್ದಾಗ ಬರ್ಕೊಳ್ರಿ, ಛೇದದಲ್ಲಿರುವ 400ನ್ನು 4 ಗುಣಿಸು 100 ಬರೆದುಕೊಳ್ಳ್ರಿ. ತದನಂತರ 329ಕ್ಕೆ 4ರಿಂದ ಭಾಗಿಸಿ ಬರೋ ಉತ್ತರವನ್ನು ಬರೆಯಿರಿ. ಆ ಬಂದ ಉತ್ತರಕ್ಕೆ 100ರಿಂದ ಭಾಗಿಸ್ಕೊಂಡ್ರೆ ನಿಮಗೆ ದಶಮಾಂಶ ರೂಪದ ಉತ್ತರ ಅತ್ಯಂತ ಸುಲಭವಾಗಿ ಸಿಗುತ್ತದೆ. 400ರಿಂದ ಭಾಗಿಸೋದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ 329ಕ್ಕೆ ನಾನು ಮೊದಲಿಗೆ 4ರಿಂದ ಭಾಗಿಸಿ ತದನಂತರ 100ರಿಂದ ಭಾಗಿಸ್ಕೊಳ್ತೇನೆ. ಸೊ ನೀವು ನೇರವಾಗಿ 329ಕ್ಕೆ 400ರಿಂದನೂ ಸಹ ಭಾಗಿಸ್ಕೊಂಡು ದಶಮಾಂಶ ರೂಪದ ಉತ್ತರವನ್ನು ಬರೀಬಹುದು. ಸೊ ನಾನಿಲ್ಲಿ 329ಕ್ಕೆ 4ರಿಂದ ಭಾಗಿಸ್ತಾ ಇದ್ದೇನೆ. ಸೊ 329 ಭಾಗಿಸು 4, 4 ಎಂಟ್ಲೆ 32 ಆಗುತ್ತದೆ. 32ರಲ್ಲಿ 32 ಕಳೆದು 0 ಆಗ್ತದೆ. 9ನ್ನು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಬೇಕು. 4 ಎರಡಲೆ 8 ಆಗುತ್ತದೆ. ಸೊ 9ರಲ್ಲಿ 8 ಕಳೆದ್ರೆಷ್ಟು 1. ಸೊ ಇದು ಭಾಗ ಹೋಗೋದಿಲ್ಲ, ಬಿಂದುವನ್ನು ಕೊಡ್ರಿ, ಒಂದು 0 ತೆಗೆದುಕೊಳ್ರಿ. 4 ಎರಡಲೆ 8 ಆಗುತ್ತದೆ. 10ರಲ್ಲಿ 8 ಕಳೆದ್ರೆ ಎಷ್ಟು ಬರ್ತದೆ? 2. ಬಿಂದು ಕೊಟ್ಟಾಗಿದೆ, ಇಲ್ಲಿ ದಶಮಾಂಶ ಬಿಂದುವನ್ನು ಕೊಟ್ಟಾಗಿದೆ. ಹಾಗಾಗಿ 0 ತೆಗೆದುಕೊಳ್ರಿ. 4 ಐದಲೆ 20 ಆಗುತ್ತದೆ. ನೋಡಿ, 20ರಲ್ಲಿ 20 ಕಳೆದ್ರೆ ಎಷ್ಟು? 0. ಹಾಗಾಗಿ ಇಲ್ಲಿ ಭಾಗಾಕಾರ ಕ್ರಿಯೆ ಕೊನೆಗೊಂಡಿದೆ. ಅದೇ ರೀತಿ 329ಕ್ಕೆ 4ರಿಂದ ಭಾಗಿಸಿದಾಗ ಬಂದಂಥ ಭಾಗಲಬ್ಧ ಎಷ್ಟು? 82.25 ಆಗಿದೆ. ಭಾಗಿಸು ನೆನಪಿರಲಿ, 100 ಛೇದದಲ್ಲಿ ಹಾಗೇ ಇದೆ. ನಾವು ಭಾಗಿಸಿದ್ದೇನು 329ಕ್ಕೆ 4ರಿಂದ ಭಾಗಿಸಿದ್ದೇವೆ, 100ರಿಂದ ಭಾಗಿಸಿಲ್ಲ. ಸೊ ಈಗ 82.25ಕ್ಕೆ 100ರಿಂದ ಮತ್ತೆ ಇದೇ ರೀತಿ ಭಾಗಿಸ್ಬೇಕಂತ ಕೇಳಿದ್ರೆ ಭಾಗಿಸೋ ಅಗತ್ಯನೇ ಇಲ್ಲ.
100ರಲ್ಲಿ ಎಷ್ಟು ಸೊನ್ನೆಗಳಿದ್ದಾವೆ? 2 ಸೊನ್ನೆ ಇದೆ. ಹಾಗಾಗಿ ದಶಮಾಂಶ ಬಿಂದುವನ್ನು 2 ಸ್ಥಾನ ಎಡಭಾಗಕ್ಕೆ ಸ್ಥಳಾಂತರಿಸಿದ್ರೆ ನೀವು 82.25ಕ್ಕೆ 100ರಿಂದ ಭಾಗಿಸಿದಂಗೆ ಆಗ್ತದೆ. ಸೊ ಈ ದಶಮಾಂಶ ಬಿಂದುವನ್ನು 2 ಸ್ಥಾನ ಸ್ಥಳಾಂತರಿಸಿದ್ರೆ ಎಲ್ಲಿ ಬರ್ತದೆ? ಇದು 8ರ ಹಿಂದ್ಗಡೆ ಬಂದಿರ್ತದೆ. ಹಾಗಾಗಿ ಇದೇನಾಗ್ತದೆ? 0.825 ಆಗ್ತದೆ. ಆದ್ದರಿಂದ 329 ಭಾಗಿಸು 400ರ ದಶಮಾಂಶ ರೂಪ ಏನಾಗ್ತದೆ? 0.8225 ಆಗ್ತದೆ. ಹಾಗೆ ಇಲ್ಲಿ 400ಕ್ಕೆ 329ರಿಂದ ಭಾಗಿಸಿದಾಗ ಭಾಗಾಕಾರ ಕ್ರಿಯೆಯು ಕೊನೆಗೊಳ್ಳುವುದರಿಂದ ಇಲ್ಲಿ ದಶಮಾಂಶ ವಿಸ್ತರಣೆಯು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಸೊ ನಾವೀಗ ಅಭ್ಯಾಸ 1.3ರ ಎರಡನೇ ಮುಖ್ಯ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. 1/7 = 0.14285 7 ಬಾರ್ ಅಂತ ಕೊಟ್ಟಿದ್ದಾರೆ. ಅಂದರೆ 1ಕ್ಕೆ 7ರಿಂದ ಭಾಗಿಸಿದಾಗ ಇದರ ದಶಮಾಂಶ ರೂಪ 0.14285 7 ಆಗಿದೆ. ಇದೊಂದು ಅಂತ್ಯಗೊಳ್ಳದ ಹಾಗೆ ಆವೃತ್ತಗೊಳ್ಳುವ ದಶಮಾಂಶ ವಿಸ್ತರಣೆಯಾಗಿದೆ ಎಂಬುದು ನಮಗೆ ತಿಳಿದಿದೆ. ಸೊ ದೀರ್ಘ ಭಾಗಾಕಾರ ಮಾಡದೆ 2/7, 3/7, 4/7, 5/7 ಹಾಗೆ 6/7 ಇವುಗಳ ದಶಮಾಂಶ ವಿಸ್ತರಣೆಯನ್ನು ನೀವು ಊಹಿಸಬಹುದೇ? ಹಾಗಿದ್ದರೆ ಹೇಗೆ ಅಂತ ಪ್ರಶ್ನೆಯಲ್ಲಿ ನಮಗೆ ಕೇಳಿದ್ದಾರೆ. ನಾವೀಗ ಪ್ರಶ್ನೆಯಲ್ಲಿ ಕೇಳಿರುವ ಒಂದೊಂದೇ ಭಿನ್ನರಾಶಿಯ ದಶಮಾಂಶ ವಿಸ್ತರಣೆಯನ್ನು ದೀರ್ಘ ಭಾಗಾಕಾರ ಮಾಡದೆ ಊಹಿಸೋಣ ಅಥವಾ ಬರೆಯೋಣ. ಸೊ ಮೊದಲಿಗೆ ನಾನು 2/7 ಈ ಭಿನ್ನರಾಶಿಯನ್ನು ತೆಗೆದುಕೊಂಡಿದ್ದೇನೆ. ಸೊ ಇದನ್ನು ನಾನು 2 ಗುಣಿಸು 1/7 ಈ ರೀತಿಯಾಗಿ ಬರೆದುಕೊಳ್ತಾ ಇದ್ದೇನೆ. ಸೊ ಮುಂದಿನ ಹಂತದಲ್ಲಿ 2ನ್ನು ಇದ್ದಾಗೆ ಬರೆದುಕೊಳ್ತಾ ಇದ್ದೇನೆ. 1/7ರ ದಶಮಾಂಶ ವಿಸ್ತರಣೆಯನ್ನು ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ 1/7ರ ಸ್ಥಾನದಲ್ಲಿ 1/7ರ ಬೆಲೆ 0.14285 7ನ್ನು ಬರೆದುಕೊಳ್ಬೇಕು. ಹೀಗೆ ಬರೆದುಕೊಂಡಾಗ ಇದು 2 ಗುಣಿಸು 0.14285 7 ಆಗುತ್ತದೆ. ನಾವೀಗ ಇವೆರಡನ್ನು ಗುಣಿಸ್ಕೊಂಡು ಉತ್ತರವನ್ನು ಬರೆಯಬೇಕು. 2 7 14 ಆಗುತ್ತದೆ, ಕೈಲೆ 1, 2 5 10, 1 11, ಕೈಲೆ 1, 2 8 16, 1 17, ಕೈಲೆ 1, 2 2 4, 1 5 ಆಗುತ್ತದೆ, 2 4 8, 2 1 2 ಆಗುತ್ತದೆ. ಈ ದಶಮಾಂಶ ಬಿಂದುವನ್ನು ಇದ್ದಾಗೆ ಹಾಕ್ಕೊಂಡಾಗ 2/7ರ ದಶಮಾಂಶ ವಿಸ್ತರಣೆ ಏನಾಗ್ತದೆ? 0.285714 ಆಗುತ್ತದೆ. ಹಾಗೆ ಇಲ್ಲಿ 1/7 ಅಂತ್ಯಗೊಳ್ಳದ ಆವರ್ತಗೊಳ್ಳುವ ದಶಮಾಂಶ ವಿಸ್ತರಣೆಯಾಗಿರೋದ್ರಿಂದ ನಾವು ಈ 1/7ಕ್ಕೆ ಯಾವುದೇ ಒಂದು ಸಂಖ್ಯೆಯಿಂದ ಗುಣಿಸಿಕೊಂಡಾಗ ಬರುವಂಥ ಗುಣಲಬ್ಧವೂ ಸಹ ಅಂತ್ಯಗೊಳ್ಳದ ಆವರ್ತಗೊಳ್ಳುವ ದಶಮಾಂಶ ವಿಸ್ತರಣೆಯಾಗಿರುತ್ತದೆ. ಹಾಗಾಗಿ ಇದರ ತಲೆ ಮೇಲೆ ನಾವು ಒಂದು ಅಡ್ಡಗೆರೆಯನ್ನು ಈ ರೀತಿಯಾಗಿ ಎಳೆಯಬೇಕು. ಹೀಗೆ ನಾವು ದೀರ್ಘ ಭಾಗಾಕಾರ ಮಾಡದೆ 2/7ರ ದಶಮಾಂಶ ವಿಸ್ತರಣೆಯನ್ನು ಬರೆಯಬಹುದು. ಇದೇ ರೀತಿ ನಾವೀಗ ಮತ್ತೊಂದು ಭಿನ್ನರಾಶಿ 3/7ನ್ನು ತೆಗೆದುಕೊಳ್ಳೋಣ. ಈ 3/7ನ್ನು ನಾವು 3 ಗುಣಿಸು 1/7 ಬರೆದುಕೊಳ್ಳಬೇಕು. ತದನಂತರ ಈ 3ನ್ನು ಇದ್ದ ಹಾಗೆ ಬರೆದುಕೊಳ್ಬೇಕು. ಇಂಟು 1/7ರ ಬೆಲೆ 0.142857ನ್ನು ಇಲ್ಲಿ 1/7ರ ಸ್ಥಾನದಲ್ಲಿ ಬರೆದುಕೊಳ್ಬೇಕು. ತದನಂತರ ಇವೆರಡನ್ನು ಗುಣಿಸಿಕೊಂಡು ಬರುವಂಥ ಉತ್ತರವನ್ನು ಇಲ್ಲಿ ಬರೆಯಬೇಕು. 3 ಏಳೆ 21 ಆಗುತ್ತದೆ. 3 ಐದಲೆ 15, 2 17 ಆಗುತ್ತದೆ. 3 ಎಂಟ್ಲೆ 24, 1 25 ಆಗುತ್ತದೆ. 3 ಎರಡಲೆ 6, 2 8 ಆಗುತ್ತದೆ. 3 ನಾಲ್ಕಲೆ 12 ಆಗುತ್ತದೆ. 3 ಒಂದಲೆ 3, 1 4 ಆಗುತ್ತದೆ. ಈ ದಶಮಾಂಶ ಬಿಂದುವನ್ನು ಇದ್ದಾಗೆ ಹಾಕ್ಕೊಳ್ರಿ. ಸೊ ಇಲ್ಲಿ 0ನ ನೀಡ್ರಿ. ತಲೆಯ ಮೇಲೆ ಅಡ್ಡಗೆರೆಯನ್ನು ಈ ರೀತಿಯಾಗಿ ಎಳೆಯಿರಿ, ಯಾಕೆಂದರೆ ಇದೊಂದು ಪುನರಾವರ್ತಿತವಾಗುವ ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆ ಆಗಿದೆ ಅಂತ ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ತಲೆಯ ಮೇಲೆ ಒಂದು ಅಡ್ಡಗೆರೆಯನ್ನು ಎಳೆಯಿರಿ. ಹೀಗೆ ನಾವು 3/7ರ ದಶಮಾಂಶ ವಿಸ್ತರಣೆಯನ್ನು ದೀರ್ಘ ಭಾಗಾಕಾರ ಮಾಡದೆ ಕಂಡುಹಿಡಿದಿದ್ದೇವೆ. ಇದೇ ರೀತಿ ನಾವು ಮತ್ತೊಂದು ಭಿನ್ನರಾಶಿ 4/7ನ್ನು ತೆಗೆದುಕೊಳ್ಳೋಣ. ಸೊ ಇಲ್ಲೂ ಸಹ ನಾವು 4ಕ್ಕೆ 7ರಿಂದ ನೇರವಾಗಿ ಭಾಗಿಸದೆ ಇದರ ದಶಮಾಂಶ ವಿಸ್ತರಣೆಯನ್ನು ಬರೆಯೋಣ. ಸೊ 4/7ನ್ನು ನಾವು 4 ಗುಣಿಸು 1/7 ಆಗಿ ಬರೆದುಕೊಳ್ಳೋಣ. 4ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಇಂಟು 1/7ರ ಬೆಲೆಯನ್ನು ನಮಗೆ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಇಲ್ಲಿ ಬರೆದುಕೊಳ್ಬೇಕು. 0.142857 ಬರೆದುಕೊಳ್ಳ್ರಿ. ಇವೆರಡನ್ನು ಗುಣಿಸಿ ಬಂದಂಥ ಗುಣಲಬ್ಧ ಇಲ್ಲಿ ಬರೆಯೋಣ. 4 ಏಳೆ 28 ಆಗುತ್ತದೆ. 4 ಐದಲೆ 20, ಕೈಲಿ ಇರುವಂಥ 2 22 ಆಗುತ್ತದೆ. 4 ಎಂಟ್ಲೆ 32, 2 34 ಆಗುತ್ತದೆ. 4 ಎರಡಲೆ 8, 3 11 ಆಗುತ್ತದೆ. 4 ನಾಲ್ಕಲೆ 16, 1 17 ಆಗುತ್ತದೆ. 4 ಒಂದಲೆ 4, ಕೈಲಿ 1 5 ಆಗುತ್ತದೆ. ಈ ದಶಮಾಂಶ ಬಿಂದುವನ್ನು ಇದ್ದಾಗ ಹಾಕ್ಕೊಂಡು 0ನ ಹಾಕ್ಕೊಂಡ್ರೆ 4 ಗುಣಿಸು 0.142557ರ ಗುಣಲಬ್ಧವು 0.571428 ಆಗುತ್ತದೆ. ಇದರ ತಲೆ ಮೇಲೆ ಒಂದು ಅಡ್ಡಗೆರೆಯನ್ನು ಹಾಕ್ಕೊಳ್ಬೇಕು, ಯಾಕಂದರೆ ಇದು ಪುನರಾವರ್ತಿತವಾಗುವ ಹಾಗೆ ಅಂತ್ಯಗೊಳ್ಳದ ಆವೃತವಾಗುವ ದಶಮಾಂಶ ವಿಸ್ತರಣೆಯಾಗಿದೆ. ಈಗ ನಾವು 4/7ರ ದಶಮಾಂಶ ವಿಸ್ತರಣೆಯನ್ನು ಬರೆದ ನಂತರ ನಾವೀಗ ಪ್ರಶ್ನೆಯಲ್ಲಿ ನೀಡಿರುವ ಮತ್ತೊಂದು ಭಿನ್ನರಾಶಿ 5/7ನ್ನು ತೆಗೆದುಕೊಳ್ಳೋಣ. ಇದನ್ನು ಸಹ ಇದೇ ರೀತಿ ಮಾಡಬೇಕು. ಸೊ 5/7ನ್ನು ನಾವು 5 ಗುಣಿಸು 1/7 ಆಗಿ ಬರೆದುಕೊಳ್ಳೋಣ. 5ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಇಂಟು 1/7ರ ಬೆಲೆ 0.142857ನ್ನು 1/7ರ ಸ್ಥಾನದಲ್ಲಿ ಬರೆದುಕೊಂಡು ಇವೆರಡನ್ನು ಗುಣಿಸ್ಕೊಳ್ಬೇಕು. 5 ಏಳೆ 35, 5 ಐದಲೆ 25, 3 28, 5 ಎಂಟ್ಲೆ 42, 42 ಆಗ್ತದೆ. 5 ಎರಡಲೆ 10, 4 14, 5 ನಾಲ್ಕಲೆ 21, 21, 5 ಒಂದಲೆ 5 2 7 ಆಗುತ್ತದೆ. ಈ ದಶಮಾಂಶ ಬಿಂದುವನ್ನು ಇಲ್ಲಿ ನೀಡ್ರಿ, ಇಲ್ಲಿ 0ನ ನೀಡಿ ತಲೆ ಮೇಲೆ ಒಂದು ಅಡ್ಡಗೆರೆಯನ್ನು ಎಳೆದ್ರೆ 5/7ರ ದಶಮಾಂಶ ವಿಸ್ತರಣೆಯು 0.714285 ಆಗುತ್ತದೆ. ಇದೇ ರೀತಿ ನಾವು ಈಗ ಕೊನೆಯ ಭಿನ್ನರಾಶಿ 6/7 ತೆಗೆದುಕೊಳ್ಳೋಣ. 6/7 ಬರೆದುಕೊಳ್ಳೋಣ. Is equals to ಇಲ್ಲೂ ಸಹ ನಾವು 6/7ನ್ನು 6 ಗುಣಿಸು 1/7 ಆಗಿ ಬರೆದುಕೊಳ್ಳೋಣ. 6ನ್ನು ಇದ್ದಾಗೆ ಬರೆದುಕೊಳ್ಳೋಣ. ಇಂಟು 1/7ರ ಬೆಲೆ 0.142857ನ್ನು 1/7ರ ಸ್ಥಾನದಲ್ಲಿ ಬರೆದುಕೊಳ್ಳೋಣ. ನಾವೀಗ ಇವೆರಡನ್ನು ಗುಣಿಸಿಕೊಳ್ಳೋಣ. ಸೊ 6 ಏಳಲೆ 42, 6 ಐದಲೆ 30, 34 34 ಆಗುತ್ತದೆ. 6 ಎಂಟ್ಲೆ 48, 48 3 51, 6 ಎರಡಲೆ 12, 5 17 ಆಗುತ್ತದೆ. 6 ನಾಲ್ಕಲೆ 24, 1 25, 6 ಒಂದಲೆ 6, 2 8 ಆಗುತ್ತದೆ. ಈ ದಶಮಾಂಶ ಬಿಂದುವನ್ನು ಇದ್ದಾಗೆ ಹಾಕ್ಕೊಳ್ರಿ. ಅದೇ ರೀತಿ ತಲೆ ಮೇಲೆ ಒಂದು ಅಡ್ಡಗೆರೆಯನ್ನು ಈ ರೀತಿಯಾಗಿ ಎಳೆದುಕೊಳ್ಳ್ರಿ. ಹೀಗೆ ನಾವು 6ಕ್ಕೆ 7ರಿಂದ ಭಾಗಿಸದೆ ನೇರವಾಗಿ ಇದರ ದಶಮಾಂಶ ವಿಸ್ತರಣೆಯನ್ನು 0.857142 ಆಗಿ ಬರೀಬಹುದು. ಹೀಗೆ ನಾವು ಕೊಟ್ಟಂಥ 2/7, 3/7, 4/7, 5/7 ಮತ್ತು 6/7ಗಳನ್ನು ದೀರ್ಘ ಭಾಗಾಕಾರ ಮಾಡದೆಯೇ ಇದರ ಸಹಾಯದಿಂದ ನೋಡಿ, 1/7ರ ಉತ್ತರವನ್ನು ಕೊಟ್ಟಿದ್ದಾರಲ್ಲ, ಇದರ ಸಹಾಯದಿಂದ ಇವುಗಳ ದಶಮಾಂಶ ವಿಸ್ತರಣೆಯನ್ನು ಬರೆದಿದ್ದೇವೆ.